H R news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಪೊಲೀಸ್ ಇಲಾಖೆಯಲ್ಲಿ ಉತ್ತಮ ಸೇವೆ ಸಲ್ಲಿಸಿದ ತುಮಕೂರು ksrp ಪೊಲೀಸ್ ಇಲಾಖೆಯ ಎಸ್ಪಿ ಹಂಜಾ ಹುಸೇನ್ರನ್ನು ಹಾಗೂ ಅವರ ತಮ್ಮ ಎಎಸ್‌ಐ ಅಲ್ತಾಫ್ ಹುಸೇನ್ ಅವರನ್ನು ಒಂದೇ ವೇದಿಕೆಯಲ್ಲಿ ರಾಷ್ಟ್ರಪತಿಯವರ ವಿಶಿಷ್ಟ ಸೇವಾ ಪದಕವನ್ನು ನೀಡಿ ಸನ್ಮಾನಿಸಿದ ಹಿನ್ನೆಲೆ ಹೊಸಕೋಟೆ ಡಿಎಸ್ಎಫ್ ಸಂಘಟನೆ ಮುಖಂಡರು ಅಣ್ಣ ತಮ್ಮಂದಿರಿಬ್ಬರನ್ನು ಸನ್ಮಾನಿಸಿ ಅಭಿನಂದಿಸಿದರು.
ಹೌದು, ತುಮಕೂರು ಜಿಲ್ಲಾ ರಿಸರ್ವ್ ಪೊಲೀಸ್ ಇಲಾಖೆ ವರಿಷ್ಠಾಧಿಕಾರಿಗಳಾದ ಹಂಜಾ ಹುಸೇನ್ ಅವರು ಕೋವಿಡ್ ಸಮಯದಲ್ಲಿ ತಮ್ಮ ಪ್ರಾಣವನ್ನ ಪಣಕ್ಕಿಟ್ಟು ಜನಸೇವೆ ಮಾಡಿದ ಹಿನ್ನೆಲೆ ಎರಡ್ ಸಾವಿರದ ಇಪ್ಪತ್ತೈದರ ಗಣರಾಜ್ಯೋತ್ಸವದ ದಿನ ಇವರ ಉತ್ತಮ ಸೇವೆಯನ್ನ ಗುರುತಿಸಿ ರಾಷ್ಟ್ರಪತಿಯವರ ವಿಶಿಷ್ಟ ಸೇವಾ ಪದಕವನ್ನ ನೀಡಿ ಗೌರವಿಸಲಾಯಿತು. ಅದೇ ರೀತಿ ಹಂಜಾ ಹುಸೇನ್ ಅವರ ತಮ್ಮ ಅಲ್ತಾಫ್ ಹುಸೇನ್ ಅವರು ಸಹ ವಿಲ್ಸನ್ ಗಾರ್ಡನ್ ಪೊಲೀಸ್ ಠಾಣೆಯಲ್ಲಿ ಸಹಾಯಕ ಸಬ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡಿ ಕೋವಿಡ್ ಸಮಯದಲ್ಲಿ ಅತಿ ಹೆಚ್ಚು ಶ್ರಮ ವಹಿಸಿ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಕೆಲಸ ಮಾಡಿದ ಹಿನ್ನೆಲೆಯಲ್ಲಿ ಅವರಿಗೂ ಸಹ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ದಿನ ರಾಷ್ಟ್ರಪತಿಯವರ ವಿಶಿಷ್ಟ ಸೇವಾ ಪದಕವನ್ನ ನೀಡಿ ಗೌರವಿಸಲಾಯಿತು. ಈ ಹಿನ್ನೆಲೆ ಹೊಸಕೋಟೆ ತಾಲೂಕಿನ ಡಿಎಸ್ಎಫ್ ಅಂದರೆ Divine Service for Ever Foundation ಸಂಘಟನೆಯ ಮುಖಂಡರಾದ ಮುಸಾಮಿಲ್ ಅವರ ನೇತೃತ್ವದಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಮುಖಂಡರು ಅಣ್ಣ ತಮ್ಮಂದಿರಿಗಿಬ್ಬರಿಗೂ ಸಿಹಿ ತಿನ್ನಿಸುವ ಮೂಲಕ ಸನ್ಮಾನಿಸಿ ಅಭಿನಂದಿಸಿದ್ದಾರೆ. ಇನ್ನು ಈ ಸನ್ಮಾನ ಸಮಾರಂಭ ಕುರಿತು ಸನ್ಮಾನ ಸ್ವೀಕರಿಸಿದ ತುಮಕೂರು ಎಸ್ಪಿ ಹಂಜಾ ಹುಸೇನ್ ಅವರು ಹಾಗೂ ಅವರ ತಮ್ಮ ಅಲ್ತಾಫ್ ಹುಸೇನ್ ಅವರು ಸಂತಸ ಹಂಚಿಕೊಂಡಿದ್ದು ಹೀಗೆ.
ಡಾಕ್ಟರ್ ಸೈಯದ್ ಮುಜಮ್ಮಿಲ್ ಅವರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಬಹಳ ಉತ್ತಮವಾದ ಮನುಷ್ಯತ್ವದ ಕೆಲಸ, ವಿದ್ಯೆಗೋಸ್ಕರ, ಬುದ್ಧಿಗೋಸ್ಕರ, ಒಳ್ಳೆಯ ಚಾರಿತ್ರ್ಯವನ್ನು ಮಕ್ಕಳಲ್ಲಿ ಬೆಳೆಸಲಿಕ್ಕೋಸ್ಕರ, ಒಳ್ಳೆಯ ಸಮಾಜವನ್ನು ಕಟ್ಟುವ ಮುಖಾಂತರ ಸಮಾಜಮುಖಿ ಕೆಲಸವನ್ನು ಮಾಡ್ತಾ ಇದೆ ಡಾಕ್ಟರ್ ಮುಜಮ್ಮಿಲ್ ಅವರ ಡಿ ಎಸ್ ಎಫ್ ತಂಡ. ಅವರೊಂದಿಗೆ ಕೈ ಜೋಡಿಸಿರುವ ಅನೇಕ ಯುವ ನಾಯಕರು ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಅತ್ಯುತ್ತಮವಾದ ಕೆಲಸವನ್ನು ಮಾಡಿ ವೈಯಕ್ತಿಕ ಸಮಯದಲ್ಲಿ ಅವರು ಸಮಾಜಕ್ಕೋಸ್ಕರ ತಮ್ಮ ಸಮಯವನ್ನು, ತಮ್ಮ ಶಕ್ತಿಯನ್ನು, ತಮ್ಮ ಆರ್ಥಿಕತೆಯನ್ನು ಮುಡಿಪಾಗಿಟ್ಟು ಕೆಲಸ ಮಾಡ್ತಿರೋದು ಇಡೀ ದೇಶದಲ್ಲೇ ಒಂದು ಮಾದರಿಯಾದ ಸಂಸ್ಥೆ ಅಂದರೆ ಉತ್ಪ್ರೇಕ್ಷೆ ಆಗಲಿಕ್ಕಿಲ್ಲ.
ನಮಗೆ, ನನಗೆ ಹಾಗೂ ನನ್ನ ತಮ್ಮ ಅಲ್ತಾಫ್ ಹುಸೇನ್ ಅವರಿಗೆ ಇವತ್ತು ಇಲ್ಲಿ ಬರಮಾಡಿಕೊಂಡು ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಒಂದು ಮೋಟಿವೇಶನ್ ಆಗಲಿ, ಗೈಡೆನ್ ಗೈಡೆನ್ಸ್ ಆಗಲಿ ಅಂತ ಕರೆದು ಒಂದೆರಡು ಮಾತು ಹೇಳಬೇಕು ಅಂತ ಹೇಳಿದ್ದಾರೆ. ಇಂದಿನ ಯುವಕರು ನಾಳಿನ ನಮ್ಮ ದೇಶದ ಸತ್ಪ್ರಜೆಗಳಾಗಬೇಕು ಅಂದರೆ ಅವರಿಗೆ ಒಳ್ಳೆಯ ಶಿಕ್ಷಣ, ಒಳ್ಳೆಯ ಆರೋಗ್ಯ, ಒಳ್ಳೆಯ ಉದ್ಯೋಗ, ಒಳ್ಳೆಯ ಸಮಾಜದ ನಿರ್ಮಾಣ ಆಗೋದು ಅವಶ್ಯಕ. ಈ ನಿಟ್ಟಿನಲ್ಲಿ ನನಗೆ ಮತ್ತು ನನ್ನ ಸಹೋದರ ಅಲ್ತಾಫ್ ಅವರಿಗೆ ಮಾನ್ಯ ಗೌರವಾನ್ವಿತ ರಾಷ್ಟ್ರಪತಿಗಳ ಪದಕ ಎರಡು ಸಾವಿರದ ಇಪ್ಪತ್ತೈದನೇ ಈ ಇದರಲ್ಲಿ ಗಣರಾಜ್ಯೋತ್ಸವದಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವದಲ್ಲಿ ಘೋಷಣೆಯಾಗಿರುವುದು ನಿಜವಾಗಲೂ ಒಂದು ಸಂತೋಷದ ಸಂಭ್ರಮವನ್ನು ಆಚರಣೆ ಮಾಡ್ತಕ್ಕಂಥ ಸಂದರ್ಭ. ಈ ಪದಕ ಪಡೆದ ನಾವಷ್ಟೇ ಇದಕ್ಕೆ ಕೆಲಸ ಮಾಡಿದ್ದೀವಿ ಅಂದರೆ ಅದು ಅತಿಶಯೋಕ್ತಿ ಆಗುತ್ತೆ. ಸಮಾಜದಲ್ಲಿ ಬಹಳಷ್ಟು ಕಾಣದ ಕೈಗಳು, ಸಮಾಜ ಸೇವಕರು ತಾವು ಮುನ್ನೆಲೆಗೆ ಬರದ ಹಾಗೆ ಹಿನ್ನೆಲೆಯಲ್ಲೇ ಇದ್ಕೊಂಡು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ನಮ್ಮ ಇಲಾಖೆಯ ಹಿರಿಯ ಅಧಿಕಾರಿಗಳು, ನನ್ನೊಂದಿಗೆ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ ಸಹೋದ್ಯೋಗಿಗಳು, ನಮ್ಮ ಕಿರಿಯ ಅಧಿಕಾರಿಗಳು, ಸಿಬ್ಬಂದಿಗಳು, ನಮ್ಮ ಮಾತಾಪಿತೃಗಳು, ಅವರ ಒಂದು ಮಾರ್ಗದರ್ಶನ, ಒಂದು ಉತ್ತಮ ತರಬೇತಿ, ಸಹಕಾರ, ಎದೆ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡಿದ್ರಿಂದ ಇವತ್ತು ಕೋವಿಡ್ ಸಂದರ್ಭದಲ್ಲಿ ಬೆಳಗಾವಿಯಲ್ಲಿದ್ದಾಗ ನಾನು ನನ್ನ ಪ್ರಾಣವನ್ನೇ ಲೆಕ್ಕಕ್ಕಿಟ್ಟು ಕರ್ತವ್ಯವನ್ನು ನಿರ್ವಹಿಸಿದ ಆ ಸಂದರ್ಭಗಳನ್ನು ನೆನಪಿಸ್ಕೊಂಡ್ರೆ ನಿಜವಾಗ್ಲೂ ಈ ಹಿಂದೆನೂ ಯಾರೂ ಆ ಸಂದರ್ಭ ನೋಡಿಲ್ಲ, ಮುಂದೆಯೂ ನೋಡುವಂಥ ಪರಿಸ್ಥಿತಿ ಸಿಗಲ್ಲ. ಅಂತಹ ಒಂದು ಸಂದರ್ಭದಲ್ಲಿ, ಕ್ಲಿಷ್ಟಕರ ಪರಿಸ್ಥಿತಿಯಲ್ಲಿ ನಾವೆಲ್ಲ ಇಲಾಖೆ, ಪೊಲೀಸ್ ಇಲಾಖೆ ವೈದ್ಯರೊಂದಿಗೆ ಸೇರಿಕೊಂಡು ನಾವು ಪ್ರಾಣವನ್ನು ಬದಿಗಿಟ್ಟು ನಾವು ಕೆಲಸವನ್ನು ಮಾಡಿದ್ದೇವೆ. ಇದರಲ್ಲಿ ಅನೇಕ ಅಧಿಕಾರಿ ಸಿಬ್ಬಂದಿಗಳು, ವೈದ್ಯಕೀಯ ಸಿಬ್ಬಂದಿಗಳು, ವೈದ್ಯರು ತಮ್ಮ ಪ್ರಾಣವನ್ನು ಸಾರ್ವಜನಿಕರ ರಕ್ಷಣೆಗೋಸ್ಕರ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ. ಈ ಪದಕ ಏನಿದೆ ಕೋವಿಡ್ನ ಎಲ್ಲ ವಾರಿಯರ್ಸ್ಗೆ ಸಲ್ಲತ್ತೆ. ನಮ್ಮ ಇಲಾಖೆಯ ನಮ್ಮೊಂದಿಗೆ ಸಹಕರಿಸಿದ, ಜೊತೆ ಕೆಲಸ ಮಾಡಿದ, ಮಾರ್ಗದರ್ಶನ ನೀಡಿದ ಹಿರಿಯ ಕಿರಿಯ ವರಿಷ್ಠ ಎಲ್ಲ ಅಧಿಕಾರಿಗಳಿಗೂ ಇದರ ಶ್ರೇಯಸ್ಸು ಒಂದು ಅಭಿನಂದನೆಗಳು, ಧನ್ಯವಾದಗಳು ನನ್ನ ಕಡೆಯಿಂದ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
प्रेसिडेंट मेडल से नवाजा गया है और सेवेंटी सिक्स्थ गणराज्योत्सव के टाइम पे ये मेडल अनाउंस किया गया है। इससे बहुत खुशी की बात है। इस मेडल लेने के पीछे जो भी हमारे सीनियर ऑफिसर्स हैं, हमारे जूनियर ऑफिसर्स हैं और हमारे माँ बाप हैं, जो भी इसके हकदार हैं, उन सब का इस मौके पर मैं शुक्रिया अदा करना चाहता हूँ।
तो
ಬಳಿಕ ಡಿಎಸ್ಎಫ್ನ ಮುಖಂಡರಾದ ಮುಸಾಮಿಲ್ ಅವರು ಇವರ ಸಾಧನೆ ಬಗ್ಗೆ ವಿವರಣೆ ನೀಡಿ ಸಂತಸ ಹಂಚಿಕೊಂಡರು.
ಅಲ್ಹಮ್ದುಲಿಲ್ಲ, ಈ ದಿನ ಬಹಳ ಸಂತೋಷದ ದಿನ ನಮ್ಮ ಡಿ ಎಸ್ ಎಫ್ ದೀನಿಯಾತ್ ತಂಡದವ್ರಿಗೆ, ಟ್ರಸ್ಟ್ದವ್ರಿಗೆ ಹಾಗೂ ನಮ್ಮ ಎಲ್ಲ ಸ್ನೇಹಿತರಿಗೆ. ಈ ದಿನ ನಾವು ಕಳೆದ ಒಂದು ಹತ್ತು ದಿನದಿಂದ ವೆಯ್ಟ್ ಮಾಡ್ತಾ ಇದ್ವಿ. ಆ, ನಮ್ಮ ಇಪ್ಪತ್ತಾರನೇ ತಾರೀಕು ಯಾವಾಗ ಅನೌನ್ಸ್ಮೆಂಟ್ ಆಯಿತು ರಾಷ್ಟ್ರಪತಿ ಅವಾರ್ಡು ನಮ್ಮ ಆ, ಮಾನ್ಯ ಶ್ರೀ ಹ- ನ- ಹಮ್ಜಾ ಹುಸೇನ್ ಸಾಹೇಬ್ರಿಗೂ ಹಾಗೂ ಅಲ್ತಾಫ್ ಹುಸೇನ್ ಸಾಹೇಬ್ರಿಗೂ ಯಾವಾಗ ಅನೌನ್ಸ್ ಆಯಿತು, ನಮಗೆ ಭಾಳ ಸಂತೋಷ ಆಯಿತು. ಯಾಕಂದರೆ ನಾನು ಸಹ ಕಳೆದ ಒಂದು ನಲವತ್ತೈವತ್ತು ವರ್ಷದಿಂದ ಯಾವತ್ತೂ ನೋಡಿಲ್ಲ, ಒಂದೇ ದಿನ ಆ, ನಮ್ಮ ಯಾವ್ದು ಹಬ್ಬನ ಆಚರಿಸ್ತೀವಿ, ರಿಪಬ್ಲಿಕ್ ಡೇ ಹಬ್ಬ. ಆ ಹಬ್ಬದ ದಿನ ಅಣ್ಣ ತಮ್ಮನಿಗೆ ಇಬ್ಬರಿಗೂ ಒಂದೇ ದಿನ ಈ ಥರ ಒಂದು ರಾಷ್ಟ್ರಪತಿ ಅವಾರ್ಡ್ ಅನೌನ್ಸ್ ಮಾಡ್ತಾರೆ ಅಂದರೆ ಇದು ನಮಗೆ ಬಹಳ ಸಂತೋಷ ಕೊಟ್ಟಿರೋ ದಿನ ಇದು. ಅದಕ್ಕೆ ಇವರು ಅಣ್ಣ ತಮ್ಮ ನಮಗೆ ಕಳೆದ ಅವ್ರ ಅಣ್ಣವರು ಮೂರು ವರ್ಷದಿಂದ, ನಮ್ಮ ಎಸ್ ಪಿ ಸಾಹೇಬರು, ತುಮಕೂರು ಎಸ್ ಪಿ ಸಾಹೇಬರು ಕಳೆದ ಮೂರು ವರ್ಷದಿಂದ ನಾವು ಯಾವುದೇ S L C P U C ಮಕ್ಕಳ ಸಮಾರಂಭಕ್ಕೆ ಕರೆದ್ರೆ ಅವ್ರು ಬಂದು ಆ ಮಕ್ಕಳಿಗೆ ಏನಕ್ಕೋಸ್ಕರ ಓದಬೇಕು, ಓದಿದ್ರೆ ನಿಮ್ಮ ಜೀವನದ ಆ, ಶೈಲಿನ ಹೇಗೆ ಬದಲಾಯಿಸ್ಕೊಳ್ಬೋದು, ನಿಮ್ಮ ಲೈಫ್ನ ಹೇಗೆ ಅದು ಬದಲಾಯಿಸ್ಕೊಳ್ಬೋದು, ಹಾಗೂ ನಿಮ್ಮ ಕುಟುಂಬಕ್ಕೆ ಹಾಗೂ ಇಡೀ ಭಾರತ ದೇಶಕ್ಕೆ ಏನೇನು ಲಾಭಗಳು ಸಿಗ್ಬೋದು ನೀವು ಚೆನ್ನಾಗಿ ಓದಿದ್ರೆ ಅಂದ್ಬಿಟ್ಟು ಅವರು ಅರ್ಥ ಮಾಡಿಸ್ತಾಯಿದ್ರು. ಸುಮಾರು ವಿಜಯಪುರದಲ್ಲಿ ಅಥವಾ ದೇವನಹಳ್ಳಿ, ಕೋಲಾರ ಜಿಲ್ಲೆ ಅಥವಾ ಬೆಂಗಳೂರು, ಹೊಸಕೋಟೆ ಎಲ್ಲಿ ಕರೆದ್ರೂ ಬರ್ತಾಯಿದ್ರು ಅವರು. ಅಷ್ಟು ದೊಡ್ಡ ಆಫೀಸರ್ ಆದ್ರೂ ಸಮಯ ಕೊಟ್ಟು ಅವರು ಈ ನಮ್ಮ ಪ್ರೋಗ್ರಾಮ್ಸ್ ಬರ್ತಾಯಿದ್ರು. ಅವರ ಒಂದು ವ್ಯಕ್ತಿತ್ವ ಇಲ್ಲೇ ತೋರಿಸ್ತಾ ಇತ್ತು ನಿಮಗೆ. ಅಂದರೆ ದೊಡ್ಡ ಮನುಷ್ಯ ಅವರು ಎಷ್ಟು ಸಿಂಪಲ್ ಆಗಿರ್ತಾರೆ ಅನ್ನೋದು ಆ ವ್ಯಕ್ತಿತ್ವ ನಮ್ಗೆ ತೋರಿಸ್ತಾ ಇತ್ತು. ಯಾಕಂದರೆ ಒಂದು ಬಡ ಅನ್- ಕುಟುಂಬದಿಂದ ಬಂದು ಅವರು ಇವತ್ತು ಇಷ್ಟೆಲ್ಲ ಓದಿ ಅಣ್ಣ ತಮ್ಮ ಒಂದು ರಾಷ್ಟ್ರಪತಿ ಅವಾರ್ಡ್ ತೊಗೊಂಡಿದ್ದಾರೆ ಅಂದರೆ ಭಾಳ ಹೆಮ್ಮೆ ಮಾತು. ಅದಕ್ಕೆ ನಮ್ಮ ಎಲ್ಲ ಡಿ ಎಸ್ ಎಫ್ ದೀನಿಯಾತು ಎಲ್ಲ ಟ್ರಸ್ಟೀಸು ಅವ್ರಿಗೆ ನಾವು ಇವತ್ತು ಕರೆದು ಸನ್ಮಾನ ಮಾಡಿದ್ದೀವಿ. ಭಗವಂತ ಅವ್ರಿಗೆ ನೂರು ವರ್ಷ ಆಯಸ್ಸು ಆರೋಗ್ಯ ಕೊಟ್ಟು ಅವರ ಮನಸ್ಸಲ್ಲಿರೋ ಒಳ್ಳೆ ಆಸೆಗಳೆಲ್ಲ ಪೂರೈಸಲಿ ಅಂದ್ಬಿಟ್ಟು ನಾವು ಬಯಸ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಮುಸ್ಲಿಂ ಸಮುದಾಯದ ಮುಖಂಡರಾದ ಇಂತಿಯಾಜ್ ಪಾಷಾ, ಚಾಂದ್ ಪಾಷಾ, ಶೌರತ್, ಅಮ್ಜದ್ ಪಾಷಾ, ಕದೀರ್ ಅಹ್ಮದ್ ಸೇರಿದಂತೆ ಇನ್ನು ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.